ಇಂದು ವಿಜಯನಗರ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಮರ್ಪಣಾ ಸಂಕಲ್ಪ ಯಾತ್ರೆ ಸಂಕಲ್ಪ ಒಂದು ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಡೀ ರಾಜ್ಯಾದ್ಯಂತ ಜನ ಬಂದಿರೋದು. ಈಗ ವಿಜಯನಗರ ಜಿಲ್ಲೆಯಲ್ಲಿ ಒಂದು ಜನರ ಸುರಿಮಳೆ, ಒಂದು ಸಮುದ್ರದ ಅಲೆನೆ ಅಂತ ಹೇಳ್ಬೋದು. ವಿಜಯನಗರ ಜಿಲ್ಲೆಯಲ್ಲಿ ಕಾಣ್ಬೋದು.
ನಮ್ಗೆ 2000 ಬರುತ್ತದೆ, ಕರೆಂಟ್ ಬಿಲ್ ಫ್ರೀ ಆಗಿದೆ, ಬಸ್ಸಿಂದು ಬಂದೈತೆ, ನಮ್ಗೆ ಅನುಕೂಲ ಆಗಿದೆ ಬಹಳ. ಈಗ ಕೂಡ ಹಂಗೆ ಅನುಕೂಲ ಮಾಡಿ ಕೊಡಬೇಕು ಅದೇ ಹೇಳ್ಕೊಂತೀನಿ ನಾನು. ಸಿದ್ದರಾಮಯ್ಯ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಎಲ್ಲರಿಗೆ ಹೇಳಕತ್ತಿದ್ದೀನಿ ನಾನು. ನಮ್ಮ ತರದಿಂದ ಎಲ್ಲ ಬಡವ್ರಿಗೆ ಸವಲತ್ತು ಆಗಿದೆ. ಬಹಳ ಒಂದು ಕಷ್ಟ ನಮ್ಗೆ ಇದು ಆಗಿದೆ. ಅವ್ರ ಕಡೆಯಿಂದ ನಾವು ಅವ್ರಿಗೆ ಕಾಂಗ್ರೆಸ್ಗೆ ಓಟ್ ಹಾಕೋದು, ಈಗ ಕೂಡ ಅವರೇ ಗೆಲ್ಲಬೇಕು ಅಂತ ಪ್ರಯತ್ನ ಪಡ್ತಿದ್ದೀವಿ. ಶಹನ್ ಬಾನು.
ನಮಗೆ ಕಾಂಗ್ರೆಸ್ ಪಕ್ಷದಿಂದ ಗೃಹಲಕ್ಷ್ಮಿ 2,000-2,000 ರೂಪಾಯಿ ತಿಂಗಳಿಗೆ ಆಗ್ತಾ ಇದೆ. ಅದು ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ. ಯಾಕಂದ್ರೆ ಮಕ್ಕಳು ತಂದೆ ತಾಯಿನ ನೋಡ್ಕೊಳ್ಳಲ್ಲ. ಅದೇ ರೀತಿ BP ಆಗ್ಲಿ, ಶುಗರ್ ಆಗ್ಲಿ, ಇನ್ನೊಂದ್ ತರ ಆಗ್ಲಿ, ಏನೇ ಆದ್ರೂನು ಅವರಿಗೆ ಆ 2000 ರೂಪಾಯಿದಿಂದ ಬಹಳ ಇದು ಯೂಸ್ ಆಗಿದೆ. ಅದೇ ತರ ಕರೆಂಟ್ ಬಿಲ್ ಬಡವರು ಎಷ್ಟು ತೊಂದರೆ ಅನುಭವಿಸಿದೆ ಅದನ್ನು ಫ್ರೀ ಆಗಿದೆ. ಏನ್ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್, ಅದೇ ರೀತಿ ಸರ್ಕಾರಗಳು ನಮ್ಮ ಸಂಘಟನೆ ಮುಖಾಂತರ ಆಗ್ಲಿ, ಇನ್ನು ಹಲವಾರು ಸ್ಲಮ್ ಜನರ ಮುಖಾಂತರ ಆಗ್ಲಿ ನಾವು ಸರ್ ಸಿದ್ದರಾಮಯ್ಯಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ನನ್ನ ಹೆಸರು ವೆಂಕಮ್ಮ ಅಂತೇಳಿ, Hosapete.
2000 ರೂಪಾಯಿ ಬಣವಲ್ಕಿನ ಒಂದ್ ಸ್ವಲ್ಪ ಬರ್ಬೇಕಾದ್ರೆ ಆದ್ರೆ ತಪ್ಪು ತಿಳ್ಕೊಬಾರ್ದು ಯಾರು. ಬರ್ತೈತಿ, ಇವತ್ತಿಲ್ಲ ನಾಳೆ ಬಂದ, ನಿನ್ನೆ ಬಂದದ ಎಲ್ಲರಿಗೆ. ಅದೇ ಇದು ನಮಗೆ ಕರೆಂಟ್ ಬಿಲ್ ಹೆಣ್ಮಕ್ಳು ಕಟ್ಟಬೇಕಂದ್ರೆ ಒಂದು ತಿಂಗಳು ಕಟ್ಲಿಕ್ಕೆ ಕರೆಂಟ್ ಬಿಲ್ ಕಟ್ ಮಾಡಿ ಈಗ ಒಳ್ಳೇದಾಗ್ಯದ ಅವ್ರಿಗೆ ಹೆಣ್ಮಕ್ಳು. ನಮಗೆಲ್ಲ ಬಸ್ಸಿಗಂತ ಭಾರಿ ಅನುಕೂಲ ಆಗ್ಯದ. ಒಂದು ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ನಮ್ಗೆ ಭಾಳ ತ್ರಾಸ ಆಗ್ತಿತ್ತು. ನಾವು ಬೆಂಗ್ಳೂರಿಗೆ ಹೋಗ್ತೀವಿ, ನಾವು ಎಲ್ಲೇ ಚಿತ್ರದುರ್ಗ ಹೋಗ್ತೀವಿ, ಹುಬ್ಳಿಗೆ ಹೋಗ್ತೀವಿ. ನಮ್ಗೆ ಭಾಳ ಅಂದ್ರೆ ಭಾಳ ಎಲ್ಲ ಹೆಣ್ಮಕ್ಳಿಗೆ ಅನುಕೂಲ ಆಗ್ಯದ. ನಮ್ಗೆ 5 ಗ್ಯಾರಂಟಿ ಏನು ಕೊಟ್ಟರೆ ನಮ್ಗೆ ಭಾಳ ಅನುಕೂಲ ಆಗ್ಯದ. ಇಲ್ಲಿ ಪಟ್ಟಗಳು ಇದ್ದಿದ್ದಿಲ್ಲ, ಆ ಪಟ್ಟಗಳು ಬಂದವು. ಭಾರಿ ಖುಷಿ ಪಡಕತ್ತ ನಮ್ಮ ರೋಹಿತ್ ಸರ್. ಇಲ್ಲಿ ಏನು ವಿಜಯನಗರ ಹಾಸ್ಪಿಟ್ಲಲ್ಲಿ ಭಾಳ ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ. ಅದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇವತ್ತು ಪಟ್ಟ ಇದ್ದಿದ್ದಿಲ್ಲ, ಭಾಳ ಮನೆ ಬರ್ಗಳು ಪಟ್ಟಗಳು ಎಲ್ಲ ಅವ್ರಿಗೆ ಒಪ್ಸ್ಯಾರ. ಇದು ನಾನು ಭಾಳ ಖುಷಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಅಭಿನಂದನೆಗಳನ್ನು ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.
2000 ರೂಪಾಯಿಲಿಂದ ಎಷ್ಟೋ ಬಡ ಜನರಿಗೆ ಹೆಲ್ಪ್ ಆಗಿದೆ. ಚಿಕ್ಕ ಎಲ್ಲೆಲ್ಲೋ ಅನಾಥ ಆಶ್ರಮ, ಇದು ಆಶ್ರಮ ಇದರಿಂದ ಎಲ್ಲೋ ಯೂಸ್ ಆಗಿದೆ. ಎಲ್ಲೋ ಬೀದಿಯಲ್ಲಿ ಇರುತ್ತ ಜನರಿಗೂ ಬಹಳ ಹೆಲ್ಪ್ ಆಗಿದೆ. ಒಬ್ಬೊಬ್ಬರ ಮನ್ಯಾಗ ಊಟಕ್ಕೂ ಇಲ್ದ ಇರೋ ಜನಕ್ಕೂ ಬಹಳ ಹೆಲ್ಪ್ ಆಗಿದೆ. ಅದಕ್ಕೆ ಸಿದ್ದರಾಮಯ್ಯದಿಂದ ಬಹಳ ಉಪಯೋಗ ಆಗಿದೆ. ಗೃಹಲಕ್ಷ್ಮಿ, ವಿದ್ಯುತ್ ಕರೆಂಟ್ ಬಿಲ್ಲು, ಬಸ್ ಫ್ರೀ ಉಪಯೋಗ ಆಗಿದೆ ಲಕ್ಷ್ಮಿ ಅಂತೇಳಿ.
ನನ್ನ ಹೆಸರು ಅಬು ತಾಹಿರ್. ನೋಡ್ರಿ, ಬಿಜೆಪಿ ಅವರಿಗೆ ಟೀಕೆ ಮಾಡಕ್ಕಿಂತ ಬಿಟ್ರೆ ಬೇರೆ ಏನು ಬರಲ್ಲ ಅವರಿಗೆ. ಅವ್ರ ಐತಲ್ಲ, ಇದಕ್ಕಿಂತ ಮುಂಚೆ ಅವ್ರದ್ದು 5 ವರ್ಷ ಸರ್ಕಾರ ಇತ್ತು. ಏನ್ ಮಾಡಿದ್ರು ಅವರು? ಏನು ಮಾಡಿಲ್ಲ. ಬರೇ ಜಾತಿ ಮೇಲೆ ರಾಜಕಾರಣ ಮಾಡ್ತಾರೆ. ಮತ್ತೇನಪ್ಪಾ ಅಂತಂದ್ ಹೇಳಿದ್ರೆ, ಯಾರೋ ಬಡವ್ರ ಮಕ್ಳು ಏನೇ ಹೆಣ ಬೀದಿ ಆಗಿರ್ತಾರಲ್ಲ, ಅದ್ರ ಮೇಲೆ ರಾಜಕಾರಣ ಮಾಡಿರ್ತಾರೆ. ಅದು ಬಿಟ್ರೆ ಬೇರೆದೇನ್ ಮಾಡಿದಾರೆ ಹೇಳ್ರಿ ಅವರು? ನಮ್ಮ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಸಂಪೂರ್ಣವಾಗಿ ಈಗ 2 ವರ್ಷ ಆಗಿದೆ ಆಲ್ರೆಡಿ.
ಅವ್ರು ಬಿಜೆಪಿ ಅವರು ಟೀಕೆ ಮಾಡೋದ್ ಬಿಟ್ರೆ ಏನ್ ಬರುತ್ತೆ ಹೇಳ್ರಿ ಅವರಿಗೆ? ಟೀಕೆನೆ ಮಾಡಕ್ ಬರೋದಲ್ಲ ಬಿಜೆಪಿ ಅವರಿಗೆ. 5 ವರ್ಷ ಟೀಕೆನೆ ಮಾಡಿರೋದು ಅವರು, 5 ವರ್ಷ ಕೆಲಸ ಏನು ಮಾಡಿಲ್ಲ ಅವರು. ಅವ್ರು ಇವತ್ತು ಕೆಲಸ ಮಾಡ್ಲಿಲ್ಲದಕ್ಕೆ ನಮಗೆ ಬೆಂಗಳೂರಲ್ಲಿ ಇವತ್ತು ಮಳೆ ಆಗಿರೋದು, ಅವು ಎಲ್ಲ ನೀರು ಹರಿತಾ ಇರೋದು ಅವರಿಂದಾನೇ ಆಗಿರೋದು. ಅವರೇ 5 ವರ್ಷ ಮುಂಚೆ ಮಾಡಿದ್ರೆ ಅದ್ ನೀರೆಲ್ಲ ಮನೆಗಳಲ್ಲಿ ನುಗ್ತಾ ಇರ್ಲಿಲ್ಲ. ಟೀಕೆನೆ ಮಾಡ್ತಾ ಇರೋದು. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ ಹೇಳಿದ್ರೆ ಎಲ್ಲವನ್ನು ಸರಿಪಡಿಸ್ಕೊಂಡ್ ಬರ್ತಾ ಇದೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ನಮಿಗೂ ಸರ್. ಸಾಧನೆ 5 ಪಂಚ ಗ್ಯಾರಂಟಿಗಳು ಕೊಟ್ಟಿದ್ದೀವಲ್ಲ ಸರ್, ಬಡವರಿಗೆಲ್ಲ ಅನುಕೂಲ ಆಗ್ತಾ ಇದೆ. ಅನ್ನ ಭಾಗ್ಯ ಕೊಟ್ಟಿದ್ದೀವಿ, ಯುವ ನಿಧಿ ಕೊಡ್ತಾ ಇದ್ದೀವಿ ಯುವಕರಿಗೆ, ಮತ್ತೆ ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ, ಗೃಹ ಜ್ಯೋತಿ ಕೊಟ್ಟಿದ್ದೀವಿ. ಎಲ್ಲಾ ಜಾತಿಗಳಿಗೆ ಇದು ಅನುಕೂಲ ಆಗಿದೆ ಅಲ್ಲ ಸರ್. ಅದರಲ್ಲಿ ಹೆಣ್ಮಕ್ಳಿಗೆ ಕೂಡ ಅನುಕೂಲ ಆಗಿದೆ. 2000 ರೂಪಾಯಿ ನೋಡ್ರಿ, ಅಥವಾ ತಿಂಗಳ ಗೃಹಲಕ್ಷ್ಮಿ ಅಂತಂದೇಳಿ ತಗೊಂತಾ ಇದ್ದಾರೆ. ಎಲ್ಲಾರು ದುಡ್ಡು ಜೋಡಿಸಿ ಏನ್ ಮಾಡಿದಾರೆ ಅಂತಂದ್ ಹೇಳಿದ್ರೆ, ಕೆಲವ್ರ ಮನೆಗಳಲ್ಲಿ ಫ್ರಿಡ್ಜ್ ಇರ್ಲಿಲ್ಲ, ಫ್ರಿಡ್ಜ್ಗಳು ತಗೊಂಡಿದ್ದಾರೆ, ಟಿವಿಗಳು ತಗೊಂಡಿದ್ದಾರೆ.
ಮಂಜುನಾಥ್ ಉದ್ದಾರ್. ಎಲ್ಲ ಗ್ಯಾರಂಟಿ ಯೋಜನೆಗೆ ಏನ್ ಮಾಡ್ರಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಅನುಕೂಲ ಆಗೈತೆ ಸರ್. ಎಲ್ಲ ಒಳ್ಳೇದಾಗೈತೆ ಸರ್. 100% ಅಭಿನಂದನೆ. ಎಲ್ಲ ಒಳ್ಳೇದ್ ಮಾಡ್ರಿ ಸರ್, ಎಲ್ಲದು ಒಳ್ಳೇದಾಗೈತೆ. ಎಲ್ಲ ರೈತರಿಗೆ ಅನುಕೂಲ ಆಗೈತೆ ಸರ್. ಎಲ್ಲ ರೈತರಿಗೆ ಆಯ್ತು, ಯುವಕರಿಗೆ ಆಯ್ತು, ಎಲ್ಲರಿಗೂ ಅನುಕೂಲ ಆಗೈತೆ ಸರ್. ಇದು ಫಸ್ಟ್ ಸರ್ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇರೋದು ನಮ್ದು ಇದು ಫಸ್ಟ್. ಫಸ್ಟ್ನೇ ಸಲ ಇದು ದಾವಣಗೆರೆಗೆ ನಾವು ಸಿದ್ದರಾಮೋತ್ಸವ ಅಲ್ಲ, ಇದು ಎರಡನೇ ಸರ್. ನಮ್ದೊಂದು ಆಯಷ್ಟು ಬಂದಿದೆ ಸರ್. 250 ಬಸ್ ನಮ್ಮ ಕೊಪ್ಪಳ ತಾಲೂಕು, ನಮ್ಮ ಕೊಪ್ಪಳ ತಾಲೂಕು ಚಿಲುವಡಿಗೆ ಗ್ರಾಮ.
ಮೊಹಮ್ಮದ್ ಗೌಸ್, ವಿಜಯನಗರ ಜಿಲ್ಲೆಯಿಂದ VarthaBharati.